ಭಾರತೀಯ ಸೈನಿಕರಿಗಾಗಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮಹಾಮೃತ್ಯುಂಜಯ ಹೋಮ. ಪಾಕಿಸ್ತಾನದ ವಿರುದ್ಧ ಯುದ್ಧದ ಗೆಲುವಿಗಾಗಿ ಭಾರತೀಯರ ಸೈನಿಕರಿಗಾಗಿ ಯಡಿಯೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ಗರ್ಭಗುಡಿಯ ಮುಂಭಾಗದಲ್ಲಿ ಮಹಾಮೃತ್ಯುಂಜಯ ಹೋಮ ಹಾಗೂ ಜಯಾದಿ ಹೋಮಗಳನ್ನು ಮಾಡಲಾಯಿತು. ಭಾರತ ಹಾಗೂ ಪಾಕಿಸ್ತಾನ ದೇಶಗಳ ನಡುವೆ ಸಮರ ಆರಂಭವಾಗಿದೆ. ಭಾರತದ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ಅವರ ಜೀವಕ್ಕೆ ಆಪತ್ತು ಬರಬಾರದು ಎನ್ನುವ ಉದ್ದೇಶದಿಂದ ಶ್ರೀ ಸಿದ್ಧಲಿಂಗೇಶ್ವರ ಗುರುಕುಲ ಪಾಠಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಶೈಲ ಶಾಸ್ತ್ರಿಗಳ ನೇತೃತ್ವದಲ್ಲಿ ಪಾಠಶಾಲೆಯ ಮಕ್ಕಳು, ವೇದ ಪಂಡಿತರು ಸೇರಿಕೊಂಡು ಜಯಾದಿ ಹೋಮ ಹಾಗೂ ಮಹಾಮೃತ್ಯುಂಜಯ ಹೋಮವನ್ನು ಮಾಡಿದರು. ಬಳಿಕ ಭಾರತೀಯ ಸೇನೆಗೆ ಜಯವಾಗಲಿ ಅಂತ ವೀರಭದ್ರೇಶ್ವರ ದೇವರಲ್ಲಿ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ರೇಣುಕಾ ದೇವರು, ಅಭಿಷೇಕ್ ದೇವರು, ನ ನರಸಗೌಡ ಕಮತೆ, ಅಡ್ಮಯ್ಯ ಅರಳಿ ಕಟ್ಟಿಮಠ್, ಮನೋಹರ ಪುಟ್ಟಾಣೆ, ಮುತ್ತು ಮಠದ್ ಸೇರಿದಂತೆ ಇನ್ನಿತರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಜು ಕೋಳಿ, ಇಂಗ್ಳಿ.
आपः पशव आपोन्नमापोऽमृतमापः सम्राडापो विराडापः स्वराडापश्चन्दा गुस्यापो जो।
ಸ್ವಾಹ. ಓಂ ಗಣಪತಿಶ್ಚ ಸ್ವಾಹ. ಓಂ ವಿಜ್ಞಾನಂಚ ಸ್ವಾಹ. ಓಂ ವಿಜ್ಞಾನಂಚ ಸ್ವಾಹ. ಓಂ ಮನಶ್ಚ ಸ್ವಾಹ. ಓಂ ಶಕುನಿಶ್ಚ ಸ್ವಾಹ. ಓಂ ದರ್ಶಶ್ಚ ಸ್ವಾಹ. ಓಂ ಪೂರ್ಣಮಾಸಶ್ಚ ಸ್ವಾಹ. ಓಂ ರಶ್ಚ ಸ್ವಾಹ. ಓಂ ರತಂತರಂಚ ಸ್ವಾಹ.
ದಿಶಿ ಮಾತಾ ಪಿತರೋ ಮಾರ್ಜಯಂತಾಂ ಪ್ರತೀಚ್ಯಾಂ ದಿಶಿ ಗೃಹ ಪಶವೋ ಮಾರ್ಜಯಂತಾಂ ಉದೀಚ್ಯಾಂ ದಿಶಾ ಪೌಷಧಯೋ ವನಸ್ಪತಯೋ ಮಾರ್ಜಯಂತಾಂ ಊರ್ಧ್ವಾಯಾಂ ದಿಶಿ ಯಜ್ಞ ಸಂವತ್ಸರೋ ಯಜ್ಞಪತಿರ್ಮಾರ್ಜಯಂತಾಂ. ಸಂಪ್ರೋಕ್ಷ ಪುಷ್ಟಿರಸ್ತು ತುಷ್ಟಿರಸ್ತು ವೃದ್ಧಿರಸ್ತು ಅವಿಘ್ನಮಸ್ತು ಆಯುಷ್ಯಮಸ್ತು ಆರೋಗ್ಯಮಸ್ತು ಸ್ವಸ್ತ್ಯಸ್ತು ಶುಭಂ ಕರ್ಮಾಸ್ತು ಸರ್ವಸಮೃದ್ಧಿರಸ್ತು ವೇದ ಸಮೃದ್ಧಿರಸ್ತು ಶಾಸ್ತ್ರ ಸಮೃದ್ಧಿರಸ್ತು ಪುಷ್ಟನಂಬರಸ್ತು.
ಚತ್ವಾರಿ ಶೃಂಗ.
ಅಸ್ಯ ಪಾದಾದ್ವೇ ಶೀರ್ಷೆ ಸಪ್ತಹಸ್ತಾಸೋ ಅಸ್ಯ ತ್ರಿರಾಬದ್ಧೋ रवेति महो देवो मर्त्यागुम् आविवेश। गन्धाक्षतं च पुष्पं च वस्त्राभरणदीपकं निवेदनं च ताम्बूलम् अर्चनं त्वष्टमं भवेत्। वायु पूजां समर्पयामि।
ಹವ್ಯವಾಹನ ಶ್ರೇಯಂ ದೇಹಿ ಮೇ ಹವ್ಯವಾಹನ. ಹೇ ಅಗ್ನಿದೇವ, ನಾವೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ವಿಧಿಪೂರ್ವಕವಾಗಿ ಜಯಾದಿ ಹೋಮವನ್ನು, ಮೃತ್ಯುಂಜಯ ಹೋಮವನ್ನು ನೆರವೇರಿಸಿದ್ದೇವೆ. ನಮ್ಮೆಲ್ಲರ ಸಂಕಲ್ಪ ಒಂದೇ ಆಗಿದೆ. ಅದೇನೆಂದರೆ ನಮ್ಮ ಭಾರತ ದೇಶವನ್ನು ಕಾಯುತ್ತಿರುವ ಗಡಿ ಪ್ರದೇಶದಲ್ಲಿ ಕಾರ್ಯನಿರತರಾಗಿ ಯುದ್ಧ ಸನ್ನದ್ಧರಾಗಿ ನಮ್ಮೆಲ್ಲರನ್ನ ಭಾರತ ಮಾತೆಯನ್ನ ಸಂರಕ್ಷಣೆ ಮಾಡುತ್ತಿರುವಂತಹ ಎಲ್ಲ ಯೋಧರಿಗೆ, ಎಲ್ಲ ಸೈನಿಕರಿಗೆ ಆಯಸ್ಸು ಅಭಿವೃದ್ಧಿಯಾಗಲಿ, ಅಪಮೃತ್ಯುಗಳು ನಿವಾರಣೆಯಾಗಲಿ, ಪರದೇಶದೊಂದಿಗೆ, ಶತ್ರು ದೇಶದೊಂದಿಗೆ, ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡುವಂತಹ ಸಾಮರ್ಥ್ಯವನ್ನು ಯುದ್ಧದಲ್ಲಿ ವಿಜಯಶಾಲಿಯಾಗುವ ಹಾಗೆ ಅಗ್ನಿದೇವ ನೀನು ಆಶೀರ್ವದಿಸು. ಇವತ್ತಿನ ನಮ್ಮೆಲ್ಲರ ಪೂಜೆಯ ಸೇವೆಯ ಸಂಕಲ್ಪದ ಮೂಲ ಉದ್ದೇಶ ಅದು ಭಾರತ ಗೆಲ್ಲಬೇಕು, ಭಾರತ ವಿಜಯಶಾಲಿಯಾಗಬೇಕು. ನಮ್ಮೆಲ್ಲ ಸೈನಿಕರಿಗೆ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಇಲ್ಲಿಂದಲೇ ನಮಸ್ಕಾರಗಳನ್ನು ಸಲ್ಲಿಸುತ್ತೇವೆ. ಸೈನಿಕರಿಗೆ, ಸೈನಿಕರ ಕುಟುಂಬಕ್ಕೆ ಆ ಭಗವಂತ ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅಗ್ನಿದೇವನ ಅನುಗ್ರಹ ಸದಾಕಾಲ ಎಲ್ಲರಿಗೂ ಇರಲೆಂದು ಭಕ್ತಿಪೂರ್ವಕವಾಗಿ ಅಗ್ನಿದೇವನಲ್ಲಿ ಬೇಡಿಕೊಳ್ಳುತ್ತೇವೆ. ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಸಕಲ ಸೈನಿಕಾಣಾಂ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು. ವ್ಯವಹಾರೇ ಸರ್ವದಾ ದಿಗ್ವಿಜಯ ಪ್ರಾಪ್ತಿರಸ್ತು. ಯುದ್ಧ ಸಮಯೇ ಸರ್ವದಾ ದಿಗ್ವಿಜಯ ಪ್ರಾಪ್ತಿರಸ್ತು. ಅಪಮೃತ್ಯು ವಿಜಯೋಸ್ತು. ಸದಾ ಭಾರತ ವಿಜಯೋಸ್ತು. ಜೈ ಮಂಗಲಂ ಜೈ ನಮಃ ಪಾರ್ವತೀ ಹರ ಹರ ಮಹಾದೇವ. ಭಾರತ.
ಪ್ರಾಗಗ್ರಮಗ್ನೋ ಪ್ರಹರತಿ ದರ್ಭೈः ಸಹ ಸ್ರೋಂ ದಕ್ಷಿಣಹಸ್ತೇನಾದಾಯ ವಾಮೇನ ಜುಹೋಂ. ದರ್ಭೈः ಸಹ ಸ್ರೋಂ ದಕ್ಷಿಣಹಸ್ತೇನಾದಾಯ ವಾಮೇನ ಜುಹೋಂ ಯುಗಪತ್ ಪ್ರತಿತಪ್ಯ ದರ್ಭೈः ಸಹ ದರ್ಭೈः ಸಂಪೃಚ್ಯ ಪುನಃ ಪ್ರತಿತಪ್ಯ ಪ್ರೋಕ್ಷ್ಯ ನಿಧಾಯ ದರ್ಭಾನಭ್ಯಸಗಂ ವೃಷಾಗ್ನೋ ಪ್ರಹರತಿ ಇದ್ಮಮಾದಾಯ ಪರಿಸರಣಾದಂತಃ ಪರಿಧಿಂ ಪರಿದದಾತಿ ತವಿಷ್ಟಂ ಪಶ್ಚಾತ್ ದಕ್ಷಿಣತೋ ನೀಯಾತುಂ ಸಂದೀರ್ಘಂ ಅನಿಷ್ಟಕುಂ ಹ್ರಸ್ವಂ ಉತ್ತರತಃ ಉದಕಗ್ರಂ ಮಧ್ಯಮಂ ಪ್ರಾಗಗ್ರಾವಿತರೌ ಪರಿಧೀನಾಂ ಸಂಧ್ಯೋಃ ಪರಸ್ಪರಂ ಸಂಸ್ಪರ್ಶಯತಿ ಸಮಿದ್ವಯಂ ಹಸ್ತೇನ ಗೃಹೀತ್ವಾ ಮಧ್ಯಮಂ ಪರಿಧಿಮುಪಸ್ಪೃಶ್ಯ ಪುರಸ್ತಾದೂರ್ಧ್ವೇ ಆಗಾರ ಸಮಿಧಾವಾದದಾತಿ ಆಗ್ನೇಯಾಮೇಕಾಮಿತರಾಮೀಶಾನ್ಯಾಂ ಅಗ್ನಿಂ ಪರಿಷಿಂಚತೆ ಅಗ್ನಿಂ ಪರಿಷಿಂಚತೆ ಅದಿತೇನ ಮನ್ಯಸ್ವ ದಕ್ಷಿಣತಃ ಪ್ರಾಚೀನಂ ಹನುಮತೇನ ಮನ್ಯಸ್ವ ಪಶ್ಚಾದುದೀಚೀನಂ ಸರಸ್ವತೇನ ಮನ್ಯಸ್ವ ಉತ್ತರತಃ ಪ್ರಾಚೀನಂ ದೇವಸವಿತಃ ಪ್ರಸೂವ ಸಮन्तತೋऽಗ್ನಿಂ ಪಾಣಿನಾ ಪರಿಷಿಂಚತೆ. ಇದ್ಮಮಲಂಕೃತ್ಯ ಸ್ವಯಮಲಂಕೃತಃ ಬ್ರಹ್ಮಾಣಮಲಂಕೃತ್ಯ ಸಮಿತಮೇ ಕಾಮಶಿಷ್ಯ ಶೇಷಾನ್ ಪಂಚದಶೇದ್ಮಾನ್ ವಿರವಿಗಾರ್ಯ ಅಸ್ಮಿನ್ ಜಯಾದಿ ಹೋಮೇ ಮಹಾಮೃತ್ಯುಂಜಯ ಹೋಮೇ ಕರ್ಮಣಿ ಬ್ರಹ್ಮನ್ ಇದ್ಮಮಾದಾಸ್ಯೆ ಹೋಮಾದತ್ವ ಇತಿ ಬ್ರಹ್ಮಣ ಅನುಜ್ಞಾತಃ ಹಸ್ತಾಭ್ಯಾಂ ತೂಷ್ಣೀಂ ಇದ್ಮಮಾದದಾತಿ. ಓಂ ಇದ್ಮ ಪ್ರಕ್ಷೇಪಣ ಮುಹೂರ್ತಸ್ತು ಮುಹೂರ್ತೋಸ್ತ್ವಿತ್ಯನುಗೃಹ್ಣಂತು ಸುಮುಹೂರ್ತೋಸ್ತು. ಆಗಾರ ಆಗಾರ ಇತಿ ತೂಷ್ಣೀಂ ಧ್ರುವೇಣಾಚ್ಯಮಾದಾಯ ಉತ್ತರ ಪರಿಧಿ ಸಂಧಿ ಸಂವೃತ್ಯ ಪ್ರಜಾಪತಿಂ ಮನಸಾ ಧ್ಯಾಯನ್ ವಾಯವ್ಯಾದಾಗ್ನೇಯಾಂತಂ ಸಂತತಂ ದೀರ್ಘಧಾರಯಾ ಜುಹೋತಿ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ನಮಃ. ಪ್ರಧಾನ ದರಿವ್ಯಾಂ ಇತರೇಣ ಆಜ್ಯಮಾನೀಯ ಶುಚಿ ಸಂಪೂರ್ಯ ದಕ್ಷಿಣ ಪರಿಧಿ ಸಂಧಿಮನ್ವವೃತ್ಯ ಇಂದ್ರಂ ಮನಸಾ ಧ್ಯಾಯನ್ ನೈಋತ್ಯಾದೀಶಾನಾಂತಂ ಸಂತತಂ ದೀರ್ಘಧಾರಯಾ ಜುಹೋತಿ. ಇಂದ್ರಾಯ ಸ್ವಾಹಾ. ಇಂದ್ರಾಯ ನಮಃ. ಪ್ರಧಾನ.